ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಪ್ರಮುಖವಾಗಿ ಸುಪ್ರೀಂ ಕೋರ್ಟ್ ಒಂದು ಪ್ರವಚನ ಕೊಟ್ಟಿದೆ, ಅದರ ಬಗ್ಗೆ ಒಂದು ಮೊದಲನೇ ವಿಶ್ಲೇಷಣೆ. ಎರಡನೇ ವಿಶ್ಲೇಷಣೆ ರಾಹುಲ್ ಗಾಂಧಿ ಅವರಿಗೆ ಕೊಲೆಯ ಬೆದರಿಕೆ ಆಗಿರ್ತಕ್ಕಂಥದ್ದು ವಿಶ್ಲೇಷಣೆ. ಎರಡು ಒಂದಾದ್ಮೇಲೆ ಒಂದು ಕೊಡ್ತೀವಿ. ಮೊದಲನೇದು ಸುಪ್ರೀಂ ಕೋರ್ಟ್ ಪ್ರವಚನ. ಸುಪ್ರೀಂ ಕೋರ್ಟ್ ಇವತ್ತು ಬಹಳ ಚೆನ್ನಾಗಿ ಮಾತಾಡಿದೆ. ಇವತ್ತು ಸಾಯಂಕಾಲ ಈ ಕಾರ್ಯಕ್ರಮ ಮಾಡೋಕ್ಕೆ ಮುಂಚೆ ನಮ್ಮ ಕೆಲವರು ಸ್ನೇಹಿತರುಗಳ ಜೊತೆ ಮಾತನಾಡ್ತಾ ಇದ್ರು. ಅದರಲ್ಲಿ ಕೆಲವರು ಮಹಿಳೆಯರು ಕೂಡ ಇದ್ರು. ಆಗ ಅವ್ರಿಗೆ ಹೇಳಿದೆ, ನಾವು ನೋಡಿ ಸುಪ್ರೀಂ ಕೋರ್ಟ್ ಹೇಳಿದೆ ಫ್ರೀ ದುಡ್ಡನ್ನ ಮಹಿಳೆಯರ ಅಕೌಂಟ್ಗೆ ಹಾಕಬಾರ್ದು ಅಂತ ಹೇಳಿದೆ. ಏ ಬಹಳ ಚೆನ್ನಾಗಿ ಹೇಳಿದೆ ಸುಪ್ರೀಂ ಕೋರ್ಟ್, ಬಹಳ ಒಳ್ಳೆ ಮಾತು ಅಂತ ಹೇಳಿದ್ರು. ಅವ್ರಿಗೆ ನಾ ಇನ್ನೊಂದು ಪ್ರಶ್ನೆ ಕೇಳಿದೆ. ಅವರು ಇದು ಯಾವುದನ್ನು ಕುರಿತು ಹೇಳ್ತಾ ಇದ್ದಾರೆ ಅಂತಂದ್ರೆ, ಸುಪ್ರೀಂ ಕೋರ್ಟ್ ತಮಿಳ್ನಾಡಿನ ಸರ್ಕಾರ ಮಹಿಳೆಯರ ಅಕೌಂಟ್ಗೆ 5-5 ಸಾವಿರ ರೂಪಾಯಿ ಹಾಕಿದೆ, ಇದು ಸುಪ್ರೀಂ ಕೋರ್ಟ್ ಹೇಳ್ತಾ ಇದೆ, ಬಹಳ ಚೆನ್ನಾಗಿ ಹೇಳಿದೆ ಅಂತಂದ್ರು. ನಾನು ಹೇಳಿದೆ, ಕರ್ನಾಟಕದಲ್ಲೂ ಹೇಳ್ಬೇಕಾಗಿತ್ತು, 2-2 ಸಾವಿರ ರೂಪಾಯಿ ಕೊಡ್ತಿದ್ರಲ್ಲ ಅದಕ್ಕೂ ಹೇಳ್ಬೇಕಾಗಿತ್ತು. ಹ್ಞೂ, ಅದಕ್ಕೂ ಹೇಳ್ಬೇಕಾಗಿತ್ತು. ಸರಿ, ಹಾಗಾದ್ರೆ ಬಿಹಾರದಲ್ಲಿ 10-10 ಸಾವಿರ ರೂಪಾಯಿ ಕೊಟ್ಟಿದ್ರಲ್ಲ, ಅದ್ರ ಬಗ್ಗೆ ಯಾಕೆ ಸುಪ್ರೀಂ ಕೋರ್ಟ್ ಮಾತಾಡ್ಲಿಲ್ಲ ಅಂತ ಕೇಳಿದೆ. ಅವ್ರು ನನ್ಗೇನ್ ಕೇಳಿದ್ರು ಅಂದ್ರೆ, ಮಹಿಳೆಯರು, ಹೌದಾ ಬಿಹಾರದಲ್ಲಿ 10-10 ಸಾವಿರ ರೂಪಾಯಿ ಕೊಟ್ಟಿದ್ರಾ ಅಂತ. ಕೊಟ್ಟಿದ್ರಾ? 10-10 ಸಾವಿರ ರೂಪಾಯಿ ಕೊಟ್ಟಿದ್ರಾ? ಇದು ನಮ್ಮ ದೇಶ ಸ್ಥಿತಿ. ಬಿಹಾರದ 10-10 ಸಾವಿರ ರೂಪಾಯಿ ಕೊಟ್ಟಿದ್ರಾ? ಕೊಟ್ಟಿದ್ರಾ ಬಿಹಾರದ 10-10 ಸಾವಿರ ರೂಪಾಯಿ? ಆಗ ಸುಪ್ರೀಂ ಕೋರ್ಟ್ ಎಲ್ಲಿತ್ತು? ಇದೇ ಚೀಫ್ ಜಸ್ಟಿಸ್ ಸೂರ್ಯಕಾಂತ್ ಎಲ್ಲಿದ್ರು? ಇವತ್ತು ಬಿಟ್ಟಿ ಪ್ರವಚನ ಕೊಡ್ತಾ ಇದ್ದಾರೆ ಮತ್ತು ಬಿಜೆಪಿಯನ್ನ ಬೆಂಬಲಿಸ್ತಕ್ಕಂಥ ಉನ್ನತ ವರ್ಗದ ಮಹಿಳೆಯರು, ಉನ್ನತ ವರ್ಗದ ಕಾರ್ಯಕರ್ತರು, ಉನ್ನತ ಜಾತಿಯ ಮಹಿಳೆಯರು ಬಹಳ ಚೆನ್ನಾಗಿ ಕೆಲಸ ಮಾಡಿದೆ ಸುಪ್ರೀಂ ಕೋರ್ಟ್ ಎಲ್ಲ ಕೆಲಸ ಹೇಳ್ತಾ ಇದೆ. ಬಿಹಾರದಲ್ಲಿ 10,000 ರೂಪಾಯಿ ಹಾಕಿದ್ರ? ಯಾರಿಗ ಹಾಕಿದ್ರು? ಯಾವಾಗ ಹಾಕಿದ್ರು? ಆಗಿರ್ಲಿಲ್ವಾ ಸುಪ್ರೀಂ ಕೋರ್ಟ್? ಆಗಿರ್ಲಿಲ್ವಾ? ಅವ್ರ ಕಿವಿ ಕಿವಿಡಾಗೋಗಿತ್ತ? ಬಾಯಿ ಬಿದ್ದೋಗಿತ್ತ? ನಾಲ್ಗೆ ಸೇದೋಗಿತ್ತ? ಏನಾಗೋಗಿತ್ತು ಅವ್ರಿಗೆ? ಇದು ನಾವು ಕೇಳ್ತಾ ಇರೋ ಪ್ರಶ್ನೆ. ಮಹಿಳೆ, ಕರ್ನಾಟಕದ ಮಹಿಳೆ, ನಮ್ಮ ಸ್ನೇಹಿತರುಗಳಿಗೆ, ನಮ್ಮ ಪರಿಚಯಸ್ಥರು ಕೇಳಿದ್ರೆ, ಹೌದಾ ಬಿಹಾರದಲ್ಲಿ ಹಾಕಿದ್ರಾ?
ಎಲ್ಲಿ ಬದುಕ್ತಾ ಇದ್ದಾರೆ ಇವರು? ಇವರೆಲ್ಲ ಏನ್ ಬದುಕ್ತಾ ಇದ್ದಾರೆ ಜೀವನ? ಸುಪ್ರೀಂ ಕೋರ್ಟ್ ಚೆನ್ನಾಗಿ ಹೇಳಿದೆ, ಚೆನ್ನಾಗಿ ಬಹಳ ತಲೆ ಆಡು, ಓಲೆ ಬಸವನ್ ತರ ತಲೆ ಆಡ, ಬಹಳ ಚೆನ್ನಾಗಿ ಹೇಳಿದೆ ಸುಪ್ರೀಂ ಕೋರ್ಟ್. ಎಂಥ ಜಡ್ಜು, ಎಂಥ ಕೋರ್ಟು. ಬಿಹಾರದಲ್ಲಿ 10,000 ರೂಪಾಯಿ ಕೊಟ್ಟಿದ್ರ? ಗೊತ್ತಿಲ್ಲ ನಮ್ಗೆ, ಕೊಟ್ಟಿದ್ರ? ಎಲ್ಲ ಗೊತ್ತಾಗತ್ತೆ, ಅದು ಮಾತ್ರ ಗೊತ್ತಾಗಲ್ಲ. ಇದು ನಮ್ಮ ದೇಶ ಸ್ಥಿತಿ. ಪಾಪ ಮಹಿಳೆಯರಿಗೇನೋ ಗೊತ್ತಾಗಲ್ಲ ಬಿಡಿ, ಈ ಸುಪ್ರೀಂ ಕೋರ್ಟ್ ಜಡ್ಜ್ ಗೊತ್ತಾಗಲ್ವಾ? ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಗೊತ್ತಾಗಲ್ವಾ? ಅಂದ್ರೆ ನಮ್ಮ ದೇಶ ಇವತ್ತು ಏನಾಗಿದೆ ಅಂತಂದ್ರೆ, ನಾನು ಕೆಲವೊಂದು ಮಾತ್ರ ಪ್ರಶ್ನೆ ಮಾಡ್ತೀನಿ, ಕೆಲವಕ್ಕೆ ಮಾತ್ರ ತೀರ್ಪು ಕೊಡ್ತೀನಿ, ಕೆಲವಕ್ಕೆ ಮಾತ್ರ ನ್ಯಾಯ ಕೊಡ್ತೀನಿ, ಉಳಿದಕ್ಕೆ ನ್ಯಾಯ ಕೊಡಕ್ಕಾಗಲ್ಲ, ಕೆಲವೊಂದು ಪ್ರಶ್ನೆ ಮಾಡೋಕ್ಕಾಗಲ್ಲ. ಸೊ ಅದು ಯಾವ್ದು ಕೆಲವುದು ಅಂತಂದ್ರೆ, ಅದು ಸರ್ಕಾರದ ಪರವಾಗಿದ್ರೆ, ಮೋದಿ ಸರ್ಕಾರದ ಪರವಾಗಿದ್ರೆ ಮಾತ್ರ ನಾವು ನಿಮ್ ಪರವಾಗಿರ್ತೀವಿ. ಸೊ ಇವತ್ತು ಚುನಾವಣೆಗೆ ಮುನ್ನ ಉಚಿತ ಕೊಡುಗೆಗಳು, ಸಬ್ಸಿಡಿಗಳನ್ನ ಘೋಷಿಸುವ ರಾಜ್ಯ ಸರ್ಕಾರಗಳ ಪ್ರವೃತ್ತಿಯನ್ನ ಗುರುವಾರ ಸುಪ್ರೀಂ ಕೋರ್ಟ್ ಕಟುವಾಗಿ ಟೀಕಿಸಿದೆ ಅಂತ ಹೇಳಿ ಪ್ರಜಾವಾಣಿ ಅಂತ ಪತ್ರಿಕೆಗಳು ದೊಡ್ಡ ಹೆಡ್ಲೈನ್ ಬರಹಗಳನ್ನ ಬರೆದಿದೆ. ಆದ್ರೆ ಇದೇ ಪ್ರಜಾವಾಣಿ ಪತ್ರಿಕೆ ಎಲ್ಲೂ ಒಂದೇ ಒಂದು ಲೈನ್ ಅನ್ನ ಬಿಹಾರದ ಬಗ್ಗೆ ಸುಪ್ರೀಂ ಕೋರ್ಟ್ ಮಾತಾಡ್ಲೇ ಇಲ್ಲ ಅಂತ ಬರ್ದಿಲ್ಲ. ಯಾಕೆ ಬರ್ದಿಲ್ಲ? ಅವ್ರ ಕೈ ಸೇದೋಗುತ್ತೆ, ಬರ್ದೋಗ್ಬಿಟ್ರೆ ಕೈ ಬಿದ್ದೋಗುತ್ತೆ, ಅವ್ರ ಪತ್ರಿಕೋದ್ಯಮ ಸತ್ತೋಗ್ಬಿಡುತ್ತೆ ಬರ್ದು ಬಿಟ್ರೆ ಅದನ್ನ. ಬಿಹಾರದ ಚುನಾವಣೆಗೆ 10,000 ರೂಪಾಯಿ ಕೊಟ್ಟಾಗ, ಮಧ್ಯಪ್ರದೇಶದ ಲಾಡ್ಲಿ ಬೆಹನಾ ಯೋಜನೆಗೆ ದುಡ್ಡು ಕೊಟ್ಟಾಗ, ಮಹಾರಾಷ್ಟ್ರದ ಯೋಜನೆಗೆ ದುಡ್ಡು ಕೊಟ್ಟಾಗ ಸುಪ್ರೀಂ ಕೋರ್ಟ್ ಮಾತಾಡ್ಲಿಲ್ಲ ಅಂದ್ರೆ ಇವ್ರ ಪತ್ರಿಕೋದ್ಯಮ ಸತ್ತೋಗ್ಬಿಡುತ್ತೆ, ಇವ್ರ ಕೈ ಬಿದ್ದೋಗುತ್ತೆ, ಬಾಯಿ ಸೇದೋಗುತ್ತೆ, ನಾಲ್ಗೆ ಬಿದ್ದೋಗುತ್ತೆ ಮಾತಾಡ್ಬಿಟ್ರೆ. ಇದು ನಮ್ಮ ದೇಶ ಸ್ಥಿತಿ ಇವತ್ತು. ಇದು ನಮ್ಮ ದೇಶ ಸ್ಥಿತಿ. ಪತ್ರಿಕೋದ್ಯಮ, ಪತ್ರಕರ್ತರು, ಮಾಧ್ಯಮ ಮತ್ತು ಜಗಳ ಇರ್ತಾರೆ, ಪಕ್ಕದಲ್ಲೇ ನಿಂತಿರ್ತಾರೆ, ನಮ್ಮ ಹಿತೈಷಿಗಳಾಗಿರ್ತಾರೆ, ಮಾತಾಡಲ್ಲ. ಹೌದಾ? ಕೊಟ್ಟಿದ್ರಾ? ಕೊಟ್ಟಿದ್ರಾ? ಕರ್ನಾಟಕದಲ್ಲಿ ಕೊಡ್ತಾ ಇರೋದು ಗೊತ್ತು, ಕರ್ನಾಟಕದಲ್ಲಿ ಬಿಟ್ಟಿ ಯೋಜನೆ ಕೊಡಬಾರ್ದು, ಫ್ರೀ ಕೊಡಬಾರ್ದು, ಯಾರಿಗೂ ಫ್ರೀ ಕೊಡಬಾರ್ದು ಭಾಷಣ ಹೊಡಿತಾರೆ. ಬಿಹಾರದಲ್ಲಿ ಕೊಟ್ಟಿದ್ರಾ? ಮಧ್ಯಪ್ರದೇಶದಲ್ಲಿ ಕೊಟ್ಟಿದ್ರಾ? ಮಹಾರಾಷ್ಟ್ರದಲ್ಲಿ ಕೊಟ್ಟಿದ್ರಾ? ಬಾಯಿ ಬಿದ್ದೋಗುತ್ತೆ, ನಾಲ್ಗೆ ಸೇದೋಗುತ್ತೆ, ಮಾತಾಡಲ್ಲ. ಯಾಕೆ ಹಿಂಗೆ? ನೀವೇ ಹೇಳ್ಬೇಕು ಯಾಕೆ ಹಿಂಗೆ ಅಂತೇಳಿ. ಯಾಕೆ ಹೀಗೆ? ಯಾಕೆ ಇವ್ರಿಗೆ ಮಧ್ಯಪ್ರದೇಶದಲ್ಲೂ ಕೊಟ್ಟಿದ್ರು, ಮಹಾರಾಷ್ಟ್ರದಲ್ಲೂ ಕೊಟ್ಟಿದ್ರು, ಬಿಹಾರದಲ್ಲಿ 10,000 ರೂಪಾಯಿ ಚುನಾವಣೆ ಘೋಷಣೆ ಆದ್ಮೇಲೆ ಸ್ವತಃ ಪ್ರಧಾನಿಯವರೇ ದೊಡ್ಡ ಕಾರ್ಯಕ್ರಮ ಮಾಡಿ 10,000 ರೂಪಾಯಿನ ರಿಲೀಸ್ ಮಾಡಿದ್ರು. 10,000 ರೂಪಾಯಿ ಪರ್ ವೋಟ್. ತಡ್ಕೊಳಕ್ಕಾಗಲ್ಲ ನನ್ನ ಮಾತುಗಳನ್ನು ಕೇಳ್ಬಿಟ್ರೆ ಎಲ್ಲರಿಗೂ. ಇದನ್ನ ರಾಜಾಜಿನಗರದಲ್ಲಿ ಒಂದು ಇದೇ ಈ ತರ ಘೋಷಣೆ ಆದಾಗ, ದುಡ್ಡು ಹಾಕಿದಾಗ ಒಂದು ಸಹಕಾರಿ ಬ್ಯಾಂಕ್ ಚುನಾವಣೆ ನಡೀತಾ ಇತ್ತು. ಸೊ ಆ ಬ್ಯಾಂಕ್ ಚುನಾವಣೆ ನಡೀತಿದ್ದಾಗ ಅಲ್ಲಿ ಈ ಬಿಜೆಪಿಯ ವೋಟ್ ಚೋರಿ ಮಾಡ್ತಕ್ಕಂಥ ಬಿಜೆಪಿಯ ಕಾರ್ಯಕರ್ತರು, ಅಲ್ಲಿಯ ರಾಜಾಜಿನಗರದ ಶಾಸಕರ ಬಂಟ್ರು ಅಲ್ಲಿ ಓಡಾಡ್ತಾ ಇದ್ರು. ಅವ್ರು ಕೇಳ್ದೋ, ನಾವು ಕೇಳ್ದೋ ಅವ್ರಿಗೆ, ನಾವು ಅಲ್ಲಿ ರೆಕಾರ್ಡ್ ಮಾಡ್ಬೇಕಾಯ್ತು, ಅಲ್ಲಿ ಮಾಡಿದ್ರೆ ಅವ್ರಿಗೂ ನಮಗೂ ತಿಕ್ಕಾಟ ಆಗತ್ತೆ ಅಂತೇಳಿ ಮಾಡ್ಲಿಲ್ಲ. ಅವ್ರು ಕೇಳ್ದೋ, ಏನು 10,000 ರೂಪಾಯಿ ಕೊಡ್ತಾ ಇದ್ರಲ್ಲ, ಇದು ಏನಿದು, ಇದು ಫ್ರೀ ಅಲ್ವಾ, ಬಿಟ್ಟಿ ಅಲ್ವಾ ಇದು, ಬಿಜೆಪಿ ಕಾರ್ಯಕರ್ತರೇ, ಮಹಾನುಭಾವರೇ, ಮಹಾ ಬುದ್ಧಿವಂತರೇ, ಪಂಡಿತರೇ ಅಂತಂದಾಗ ಅವರು ಏನ್ ಹೇಳಿದ್ರು ಅಂದ್ರೆ ಬಿಜೆಪಿ ಕಾರ್ಯಕರ್ತರು, ಅದು ಬಿಟ್ಟಿ ಅಲ್ಲ, ಅದು ಲೋನ್, ಲೋನ್, ಸಾಲ. ಆ ಸಾಲ ತೀರಿಸ್ಬೇಕು. ಯಾರು? ಮಹಿಳೆಯರು. ಯಾವಾಗ ತೀರಿಸ್ಬೇಕು ಗೊತ್ತಿಲ್ಲ. ಅದೇನದು? ಸ್ವಸಹಾಯ ಸಾಲ ಅಂತ ಕೊಡ್ತಾ ಇದೀವಿ, ಬಿಟ್ಟಿ ಅಂತ ಕೊಡ್ತಾ ಇಲ್ಲ. ನೋಡಿ, ಬಿಜೆಪಿ ಕೊಟ್ರೆ ಸಾಲ, ಸ್ಟಾಲಿನ್ ಕೊಟ್ರೆ ಬಿಟ್ಟಿ, ಸಿದ್ದರಾಮಯ್ಯ ಕೊಟ್ರೆ ಬಿಟ್ಟಿ, ಪುಕ್ಸಟ್ಟೆ. ಇದು ನಮ್ಮ ದೇಶ, ಇದು ನಮ್ಮ ದೇಶದ ರಾಜಕಾರಣಿಗಳು, ರಾಜಕೀಯ ಪಕ್ಷಗಳ ಕಾರ್ಯಕರ್ತರು, ನಮ್ಮ ಸ್ನೇಹಿತರುಗಳ ಗತಿ, ನಮ್ಮ ಪರಿಚಯಸ್ಥರ ಗತಿ. ಹೌದಾ, ಬಿಹಾರದಲ್ಲಿ ಕೊಟ್ಟಿದ್ರಾ, 10,000 ಕೊಟ್ಟಿದ್ರಾ, ಹೌದಾ? ಮಾತೇ ಆಡಲ್ಲ ಮುಂದಕ್ಕೆ. ತಪ್ಪನ್ನ ತಪ್ಪು ಅಂತ ಹೇಳಲ್ಲ. ಯಾಕೆ ತಪ್ಪನ್ ತಪ್ಪು ಅಂತ ಹೇಳಿ ಯಾರೇ ಮಾಡ್ಲಿ. ಈಗ ನಾವ್ ಹೇಳಲ್ವಾ, ಸಿದ್ದರಾಮಯ್ಯ ಮಾಡ್ರು ತಪ್ಪೆ, ನರೇಂದ್ರ ಮೋದಿ ಮಾಡ್ರು ತಪ್ಪೆ, ರಾಹುಲ್ ಗಾಂಧಿ ಮಾಡ್ರು ತಪ್ಪೆ. ತಪ್ಪನ್ ತಪ್ಪು ಅಂತ ಹೇಳಿ ಪ್ರಜಾಪ್ರಭುತ್ವ ಕಾಪಾಡಿ. ನೀವು ಪ್ರಜೆಗಳಾಗಿ, ಜವಾಬ್ದಾರಿಯುತ ಪ್ರಜೆಗಳಾಗಿ, ಜವಾಬ್ದಾರಿಯುತ ಪ್ರಜೆಗಳಾಗಿ ಈ ದೇಶವನ್ನ ಉಳಿಸಿ. ಯಾಕೆ ನಿಮ್ಗೆ ತಪ್ಪನ್ ತಪ್ಪು ಅನ್ನಕ್ಕಾಗಲ್ಲ? ಸಿದ್ದರಾಮಯ್ಯ ಕೊಟ್ರೆ ಪುಕ್ಸಟ್ಟೆ, ನರೇಂದ್ರ ಮೋದಿ 10,000 ರೂಪಾಯಿ ಡೈರೆಕ್ಟ್ ಆಗಿ ಅವ್ರ ಬ್ಯಾಂಕ್ ಹಾಕಿದ್ರ ನಮ್ಗೆ ಗೊತ್ತಾಗ್ಲಿಲ್ಲ, ನಮ್ಗೆ ಗೊತ್ತಿಲ್ಲ, ಮಾತೇ ಆಡಲ್ಲ. ಅದು ಪುಕ್ಸಟ್ಟೆ ಅಲ್ವಾ, ಅದು ಬಿಟ್ಟಿ ಯೋಜನೆ ಅಲ್ವಾ? ನಮ್ಮ ಸ್ನೇಹಿತರು ಪತ್ರಕರ್ತರು ನಮ್ ಡಿಸ್ಕಷನ್ ಬರ್ತಾರೆ, ಅವ್ರು ಕೇಳಿದ್ರು ಅದ್ ಮಾತೇ ಆಡಲ್ಲ. ಇಲ್ಲ, ಮಾಡಬಾರ್ದು, ಮಾಡಬಾರ್ದಾಗಿತ್ತು ಹೇಳೋದೇ ಇಲ್ಲ. ಅಂದ್ರೆ ನಾವು ಇಲ್ಲಿ ಅಂದ್ರೆ ನಾವು ಡಬಲ್ ಸ್ಟ್ಯಾಂಡರ್ಡ್. ಏನ್ ಡಬಲ್ ಸ್ಟ್ಯಾಂಡರ್ಡ್? ನಾವು ಕಾಂಗ್ರೆಸ್ ಪಕ್ಷವನ್ನ ಟೀಕಿಸ್ತೀವಿ, ಯಾಕೆಂದ್ರೆ ನಾವು ಬಿಜೆಪಿನ ಇಷ್ಟಪಡ್ತೀವಿ, ಅದಕ್ಕೆ ಕಾಂಗ್ರೆಸ್ ಟೀಕಿಸ್ಬೇಕು. ನಾವು ಕಾಂಗ್ರೆಸ್ ಇಷ್ಟಪಡ್ತೀವಿ, ಬಿಜೆಪಿನ ಟೀಕಿಸ್ಬೇಕು. ಇದೆಲ್ಲ ಇದು ರಾಜಕಾರಣ, ಇದು ರಾಜಕಾರಣ. ರಾಜಕಾರಣ ಬೇಕಾಗಿಲ್ಲ ನಮಗೆ, ಬೇಕಾಗಿರೋ ಪ್ರಜಾಪ್ರಭುತ್ವ, ರೆಸ್ಪಾನ್ಸಿಬಲ್ ಸಿಟಿಸನ್ಸ್. ಯಾವಾಗ ರೆಸ್ಪಾನ್ಸಿಬಲ್ ಸಿಟಿಸನ್ಸ್ ಇರ್ತಾರೋ ಅವಾಗ ರೆಸ್ಪಾನ್ಸಿಬಲ್ ಪೊಲಿಟಿಷಿಯನ್ಸ್ ಇರ್ತಾರೆ. ರೆಸ್ಪಾನ್ಸಿಬಲ್ ಪೊಲಿಟಿಷಿಯನ್ಸ್ ಬಂದ್ರೆ ರೆಸ್ಪಾನ್ಸಿಬಲ್ ಗೌರ್ಮೆಂಟ್ ಬರುತ್ತೆ. ಯಾವಾಗ ರೆಸ್ಪಾನ್ಸಿಬಲ್ ಗೌರ್ಮೆಂಟ್ ಬರುತ್ತೋ ಆಗ ಎಲ್ಲ ಬ್ಯೂರೋಕ್ರಸಿ, ಮೀಡಿಯಾ, ಜಡ್ಜ್, ಕೋರ್ಟ್ ಎಲ್ಲ ಕೂಡ ರೆಸ್ಪಾನ್ಸಿಬಲ್ ಆಗಿರುತ್ತೆ. ಸೆಲ್ಫ್ ರೆಸ್ಪಾನ್ಸಿಬಿಲಿಟಿ, ಇದನ್ನೇ ಮಹಾತ್ಮ ಗಾಂಧಿ ಹೇಳಿದ್ದು.
ಆದ್ರೆ ಸುಪ್ರೀಂ ಕೋರ್ಟ್ ಹೇಳುತ್ತೆ, ವಿದ್ಯುತ್ ತಿದ್ದುಪಡಿ ನಿಯಮಗಳು 2024 ನಿಯಮ 23ರ ಪ್ರಶ್ನಿಸಿ ತಮಿಳುನಾಡು ವಿದ್ಯುತ್ ವಿತರಣಾ ನಿಗಮ ಲಿಮಿಟೆಡ್ ಸಲ್ಲಿಸಿದ್ದ ಅರ್ಜಿಯ ವಿಚಾರಣೆ ನಡೆಸ್ತಾ ಮುಖ್ಯ ನ್ಯಾಯಮೂರ್ತಿ ಸೂರ್ಯಕಾಂತ್, ಜಸ್ಟಿಸ್ ಸೂರ್ಯಕಾಂತ್, ನ್ಯಾಯಮೂರ್ತಿ ಜಾಯ್ ಮಾಲ್ಯ ಬಾಗ್ಚಿ ಮತ್ತು ನ್ಯಾಯಮೂರ್ತಿ ವಿಪುಲ್ ಎಂ ಪಂಚೋಲಿ ಇವರು ಪೀಠ ಹೇಳ್ತು. ಇವ್ರು ಇವತ್ತವರೆಗೂ ಬಿಹಾರದ ಚುನಾವಣೆಯಲ್ಲಿ SIR ಕುರಿತಂತೆ ಇದುವರೆಗೂ ಒಂದು ತೀರ್ಪು ಕೊಡಕ್ಕಾಗಿಲ್ಲ. ತೀರ್ಪು ಕಾಯ್ದಿರಿಸ್ಬಿಟ್ರು. ಪ್ರತಿ ರಾಜ್ಯದಲ್ಲೂ 3-3 ಕೋಟಿ ವೋಟರ್ಸ್ ನ ಡಿಲೀಟ್ ಮಾಡ್ತಾ ಇದ್ದಾರೆ. ಇದೇ ಕೋರ್ಟ್ ಹೇಳಿದೆ, ಯಾರು ಡಿಲೀಟ್ ಮಾಡಿದ್ರ, ಯಾಕೆ ಡಿಲೀಟ್ ಮಾಡಿದ್ರ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹೇಳಿದ್ರು ಕೂಡ ಅವರು ಅದನ್ನ ಪ್ರಕಟಿಸಲ್ಲ. ಅದು ಸುಪ್ರೀಂ ಕೋರ್ಟ್ ನ ಉಲ್ಲಂಘನೆ ಅದು ನ್ಯಾಯಾಂಗ ಉಲ್ಲಂಘನೆ ಅಲ್ವಾ, ಪ್ರಕಟಿಸಲ್ಲ. ಸುಪ್ರೀಂ ಕೋರ್ಟ್ ಕೇಳಲ್ಲ. ಒಂದು ಎದುರಾಳಿ ವಕೀಲರು ಕೇಳಲ್ಲ, ವಾದಿಗಳು ಕೇಳಲ್ಲ. ಅವ್ರು ಕೊಟ್ಟಿದ್ದೇ ತೀರ್ಪು, ಇವ್ರು ಹೇಳಿದ್ದೇ ವಾದ. ಈ ಪಂಚೋಲಿ ಅವ್ರ ಪೀಠ ಹೇಳುತ್ತೆ, ದೇಶದ ಆರ್ಥಿಕ ಅಭಿವೃದ್ಧಿಗೆ ಅಡ್ಡಿಯಾಗಿರುವ ಇಂತಹ ನೀತಿಗಳನ್ನ ಪರಿಶೀಲಿಸುವ ಅತ್ಯಗತ್ಯ ಅಂತ ಹೇಳ್ತಾರೆ. ಸೊ ಇಂತಹ ಗ್ಯಾರಂಟಿ ಯೋಜನೆಗಳನ್ನೇ ಪ್ರಶ್ನೆ ಮಾಡಿ ನರೇಂದ್ರ ಮೋದಿ ಸುಪ್ರೀಂ ಕೋರ್ಟ್ ನಲ್ಲಿ ಅಫಿಡವಿಟ್ ಸಲ್ಲಿಸಿದ್ರು. ನಾವ್ ಯಾವುದೇ ಕಾರಣಕ್ಕೂ ನಾವು ಇಂಥ ಫ್ರೀ ಬೀಸ್ ಕೊಡಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಅಫಿಡವಿಟ್ ಸಲ್ಲಿಸಿದ್ರು. ಆದ್ರೆ ಮೋದಿ ಕಿ ಗ್ಯಾರಂಟಿ, ಮೋದಿ ಕಿ ಗ್ಯಾರಂಟಿ ಅಂತ ಹೇಳಿ ಕಾಂಗ್ರೆಸ್ನು ಮೀರಿಸೋ ಹಾಗೆ ಗ್ಯಾರಂಟಿ ಯೋಜನೆಗಳನ್ನ ಘೋಷಣೆ ಮಾಡಿದ್ರು, ಹಣವನ್ನ ಬಿಡುಗಡೆ ಮಾಡಿದ್ರು, ನೇರವಾಗಿ ಖಾತೆಗೆ ಹಾಕಿದ್ರು. 10-10 ಸಾವಿರ ರೂಪಾಯಿ ಖಾತೆ ಹಾಕಿದ್ರು. ಮಹಾರಾಷ್ಟ್ರದಲ್ಲಿ ಹಾಕಿದ್ರು, ಮಧ್ಯಪ್ರದೇಶದಲ್ಲಿ ಹಾಕಿದ್ರು. ಯಾಕೆಂದ್ರೆ ಚುನಾವಣೆ ಗೆಲ್ಬೇಕು ಮತ್ತು ಚುನಾವಣೆ ಗೆಲ್ಲೋದಕ್ಕೆ ಇದರಿಂದ ಈ ರೀತಿ ದುಡ್ಡು ಹಾಕಿದ್ರಿಂದ ಗೆಲ್ತು ಅಂತ ಹೇಳಿ ಚುನಾವಣೆ ಎಲ್ಲ ಸಮೀಕ್ಷೆಗಳು ಮಾಧ್ಯಮಗಳು ಹೇಳ್ದವು. ಇವತ್ತು ಸುಪ್ರೀಂ ಕೋರ್ಟ್ ಹೇಳ್ತಾ ಇದೆ, ಇದರಿಂದ ದೇಶದ ಆರ್ಥಿಕ ಅಭಿವೃದ್ಧಿ ಅಡ್ಡಿಯಾಗುತ್ತೆ. ಗ್ರಾಹಕರ ಆರ್ಥಿಕ ಸ್ಥಿತಿ ಲೆಕ್ಕಿಸದೆ ಎಲ್ಲರಿಗೂ ಉಚಿತ ವಿದ್ಯುತ್ ನೀಡಲಾಗಿರುವ ಮುಂದಾಗಿರುವ ತಮಿಳುನಾಡು ಸರ್ಕಾರದ ಪ್ರಸ್ತಾವದ ಬಗ್ಗೆ ಆಕ್ಷೇಪ ವ್ಯಕ್ತಪಡಿಸಿತು ಪೀಠ. ನಾವು ನಿರ್ದಿಷ್ಟವಾಗಿ ತಮಿಳುನಾಡಿನ ಬಗ್ಗೆ ಮಾತನಾಡ್ತಾ ಇಲ್ಲ, ಇಡೀ ದೇಶದ ಬಗ್ಗೆ ಮಾತನಾಡ್ತಾ ಇದೀವಿ. ನಾವು ಯಾವ ರೀತಿಯ ಸಂಸ್ಕೃತಿಯನ್ನ ಬೆಳೆಸ್ತಾ ಇದೀವಿ ಅಂತ ಕೇಳಿದ್ರು. ಮಾನ್ಯ ನ್ಯಾಯಾಲಯ ಕೇಳಿ, ಎಲ್ಲರನ್ನೂ ಕೇಳಿ, ಯಾಕೆ ಬಿಜೆಪಿಯ ಬಿಹಾರದ ಯೋಜನೆಯನ್ನ ಪ್ರಶ್ನೆ ಮಾಡಲಿಲ್ಲ? ಆಗ ಪ್ರಶ್ನೆ ಮಾಡ್ಲಿ ಹಂಗಂತ ಈಗ ಪ್ರಶ್ನೆ ಮಾಡಬಾರ್ದ? ಪ್ರಶ್ನೆ ಮಾಡ್ಲಿ. ಈಗ್ಲಾರು ಕೇಳಲಿ. ಈಗ ಕೇಳಿದ್ರು ಯಾರು? ಪ್ರಶಾಂತ್ ಕಿಶೋರ್. ಪ್ರಶಾಂತ್ ಕಿಶೋರ್ ಬಿಹಾರಲ್ಲಿ ಚುನಾವಣೆಗೆ ನಿಂತಿದ್ರು, ಇವರು ಸೋತ್ರು. ಇವರು ಹಾಕಿದ್ ಒಂದು ಅರ್ಜಿ ಹಾಕಿದ್ರು ಸುಪ್ರೀಂ ಕೋರ್ಟ್ಗೆ, ಈ ಚುನಾವಣೆ ಗೆದ್ದಿರೋದು ಮೋಸ. ಯಾಕೆ ಅಂದ್ರೆ ಇವರೊಂದು ಅರ್ಜಿ ಹಾಕಿದ್ರು ಪ್ರಶಾಂತ್ ಕಿಶೋರ್, ಈ ಚುನಾವಣೆಯನ್ನ ಸರ್ಕಾರ ಗೆದ್ದಿರೋದು ಮೋಸ, ಯಾಕೆಂದ್ರೆ ಪ್ರಧಾನಿ ನರೇಂದ್ರ ಮೋದಿ ಅವರು 10-10 ಸಾವಿರ ರೂಪಾಯಿ ಅಕೌಂಟ್ ನ ಡೈರೆಕ್ಟ್ ಬ್ಯಾಂಕ್ ಟ್ರಾನ್ಸಾಕ್ಷನ್ DBT ಮಾಡಿ ಚುನಾವಣೆಯನ್ನ ಗೆದ್ದಿದ್ದಾರೆ, ಇದು ಮೋಸ, ವೈಲೇಷನ್ ಅಂತ ಅರ್ಜಿ ಹಾಕಿದ್ರು. ಆಗ ಇದೇ ಜಡ್ಜ್ ಸೂರ್ಯಕಾಂತ್ ಹೇಳಿದ್ರು, ಏ ಪ್ರಶಾಂತ್ ಕಿಶೋರ್, ನೀವು ಸೋತಿದ್ದೀರಾ, ನೀವು ಸೋತಿದ್ದೀರಾ ಅಂದ್ರೆ ನೀವು ಸತ್ತಿದ್ದೀರಾ, ನಿಮ್ಮ ಜನ ನಿಮ್ ತಿರಸ್ಕರಿಸಿದರೆ, ಈಗ ಏನೇನೋ ಕಾರಣ ತಗೊಬಂದು ಏನೇನೋ ತಗೊಬಂದು ನೀವು ಪ್ರಚಾರ ಗಿಟ್ಟಿಸ್ಕೋಬೇಡಿ ಅಂತ ಹೇಳಿದ್ರು. ಪ್ರಶಾಂತ್ ಕಿಶೋರ್ ಕೊಟ್ಟ ಕಾರಣವೂ ಇದೇ ಆಗಿತ್ತು. ಈಗ ಏನು ಉದುರಿಸ್ತಾ ಇದಾರಲ್ಲ ಆಣಿಮುತ್ತು ಸೂರ್ಯಕಾಂತ್, ಸುಪ್ರೀಂ ಕೋರ್ಟ್ ಪೀಠ ಹೇಳ್ತಾ ಇತ್ತಲ್ಲ, ಉಚಿತ ಕೊಡುಗೆಗಳನ್ನ ವಿವೇಚನೆಯಲ್ಲಿ ನೀಡುವುದರಿಂದ ಭಾರತದ ಆರ್ಥಿಕತೆ ಮೇಲೆ ಒತ್ತಡ ಉಂಟಾಗುತ್ತಿದೆ, ಹೆಚ್ಚುತ್ತಿರುವ ವಿತ್ತೀಯ ಕೊರತೆ ನಡುವೆ ರಾಜ್ಯಗಳು ದೊಡ್ಡ ಮಟ್ಟದಲ್ಲಿ ಉಚಿತ ಕೊಡುಗೆಗಳನ್ನು ಘೋಷಿಸುತ್ತಿವೆ, ಇದು ಮಾಡಬಾರ್ದು ಅಂತ ಹೇಳಿ ಈ ಸೂರ್ಯಕಾಂತ್ ಹೇಳ್ತಾರೆ. ನೇರ ವರ್ಗಾವಣೆ ನಗದು ಬಗ್ಗೆ ಕಳವಳ ವ್ಯಕ್ತಪಡಿಸ್ತಾರೆ. ಜನರ ಘನತೆ ಹಾಗೂ ಸ್ವಾಭಿಮಾನದ ಬದುಕಲು ಸರ್ಕಾರ ಉದ್ಯೋಗ ಮಾರ್ಗಗಳನ್ನು ಸೃಷ್ಟಿಸಬೇಕು ಅಂತ ಹೇಳ್ತಾರೆ. ನೀವು ಬೆಳಗ್ಗೆಯಿಂದಲೇ ಉಚಿತ ಆಹಾರ, ಅನಿಲ, ವಿದ್ಯುತ್ ನೀಡ್ತೀರಿ, ಜೊತೆಗೆ ನೇರವಾಗಿ ಖಾತೆಗೆ ಹಣವನ್ನು ವರ್ಗಾವಣೆ ಮಾಡ್ತೀರಿ, ಹಾಗಾದ್ರೆ ಜನ ಯಾಕೆ ಕೆಲಸ ಮಾಡ್ಬೇಕು? ಎಸ್, ಕರೆಕ್ಟ್, ಸರಿ ಇದೆ. ಒಂದೇ ಕಡೆಯಿಂದ ಎಲ್ಲಾ ಸಿಗುತ್ತೆ ಅಂದಾಗ ಅವ್ರು ಯಾಕೆ ಕೆಲಸ ಮಾಡ್ತಾರೆ? ಹೌದು, ನಾವು ರಾಷ್ಟ್ರ ನಿರ್ಮಾಣ ಮಾಡ್ತಾ ಇದೀವಾ? ಹೌದು, ಒಳ್ಳೆ ಪ್ರಶ್ನೆ, ಕೇಳಬೇಕಾದ ಪ್ರಶ್ನೆ, ಕರೆಕ್ಟ್ ಆಗಿದೆ ಪ್ರಶ್ನೆಗಳು. ಆದ್ರೆ ಬಿಹಾರದ ಚುನಾವಣೆ ಬಂದಾಗ ಇದನ್ನು ಕೇಳಲಿಲ್ಲ, ಕೇಳೋದಿಲ್ಲ. ಇದನ್ನೇ ಇದೇ ಪ್ರಶ್ನೆಗಳನ್ನ ಪ್ರಶಾಂತ್ ಕಿಶೋರ್ ಕೇಳಿದಾಗ, ಏ ರೀ ಪ್ರಚಾರ ಗಿಟ್ಟಿಸ್ಕೋಬೇಡ್ರಿ, ಹೋಗ್ರಿ ಹೋಗ್ರಿ, ನಿಮ್ಗೆ ದಂಡ ಹಾಕ್ಬೇಕಾಗತ್ತೆ 20 ಲಕ್ಷ ರೂಪಾಯಿ ಅಂತ ಹೇಳಿದ್ರು. ಇದೇ ಸೂರ್ಯಕಾಂತ್ ದಂಡ ಹಾಕ್ಬೇಕಾಗತ್ತೆ ಅಂದ್ರು. ಇದೇ ಸೂರ್ಯಕಾಂತ್, ಜಸ್ಟಿಸ್ ಸೂರ್ಯಕಾಂತ್. ಮೂಲಭೂತ ಅವಶ್ಯಕತೆಗಳನ್ನ ಪಡೆಯಲು ಸಾಧ್ಯವಾಗದವರನ್ನ ಬೆಂಬಲಿಸುವ ಕರ್ತವ್ಯ ರಾಜ್ಯಕ್ಕಿದೆ. ಫಲಾನುಭವಿಗಳನ್ನ ಸರಿಯಾಗಿ ಗುರುತಿಸಿ ಉಚಿತ ಕೊಡುಗೆಗಳನ್ನು ನೀಡಲಾಗುತ್ತಿದೆಯೇ ಅಂತ ಪ್ರಶ್ನೆ ಮಾಡಿದ್ರು. ಉಚಿತ ಯೋಜನೆಗಳ ಲಾಭವನ್ನ ಮೊದಲು ಪಡೆಯುವವರೇ ಅನುಕೂಲಸ್ಥರು. ಇಂತಹ ವಿಷಯಗಳ ಬಗ್ಗೆ ಗಮನ ಹರಿಸಬೇಕಲ್ವೇ? ಬಹಳ ಒಳ್ಳೆ ಸಲಹೆ. ಸರ್ಕಾರಗಳು ಕಲ್ಯಾಣ ಯೋಜನೆಗಳನ್ನು ವಿಸ್ತರಿಸುವ ಬದಲು ಉದ್ಯೋಗಗಳನ್ನು ಸೃಷ್ಟಿಸುವಂತ ಹೆಚ್ಚು ಗಮನ ಹರಿಸಬೇಕು. ಮಿಸ್ಟರ್ ಜಡ್ಜ್, ಮಿಸ್ಟರ್ ಜಡ್ಜ್, ನಮ್ಮ ದೇಶ ಇವತ್ತು ಈಗ ಎ ಬಂದಿರೋದೇ ಇರೋ ಉದ್ಯೋಗಗಳು ಸರ್ಕಾರ ಯಾವುದೇ ಉದ್ಯೋಗಕ್ಕೆ ನೇಮಕಾತಿ ಮಾಡ್ಕೋತಾ ಇಲ್ಲ. ಈವನ್ ಕಸ ಗುಡ್ಸಕ್ಕೂ ನೇಮಕಾತಿ ಮಾಡ್ಕೋತಾ ಇಲ್ಲ, ಕಸ ಗುಡ್ಸಕ್ಕೂ ನೇಮಕಾತಿ ಮಾಡ್ಕೋತಾ ಇಲ್ಲ. ಜನ ಏನ್ ಮಾಡ್ಬೇಕು? 100 ರೂಪಾಯಿ ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಅಡಿಯಲ್ಲಿ ಕಡ್ಡಾಯವಾಗಿ 120 ದಿನ, 100 ದಿನ ಕೆಲಸ ಕೊಡಬೇಕಾಗಿತ್ತು. ಆ ಕಡ್ಡಾಯ ಅನ್ನೋದನ್ನು ತೆಗೆದಾಕಿದ್ರು. Mister judge, ಅದು ಪುಕ್ಸಟ್ಟೆ ಯೋಜನೆ. ಅದು ಜನ ದುಡಿದ್ರು, ಅವರು ಜಮೀನಿಗೆ ಮಣ್ಣು ಹಾಕೊಂಡ್ರು ದುಡ್ಡು ಕೆಲಸ ಕೊಡ್ಬೇಕಾಗಿತ್ತು, ದುಡ್ಡು ಕೊಡ್ಬೇಕಾಗಿತ್ತು. ಅವ್ರ ಮನೆ ಜಗ್ಲಿ ಕಟ್ಕೊಂಡ್ರು ದುಡ್ಡು ಕೊಡ್ಬೇಕಾಗಿತ್ತು. ಅವ್ರ ಬೀದಿ ರಸ್ತೆ ಗುಂಡಿ ಮಣ್ಣು ಹಾಕೊಂಡ್ರು ಕೊಡ್ಬೇಕಾಗಿತ್ತು. ಅದನ್ನೆಲ್ಲ ಬಂದ್ ಮಾಡಿದ್ರಲ್ಲ ಮಿಸ್ಟರ್ ಜಡ್ಜ್. ಅಲ್ಲೂ ಗ್ರಾಮೀಣ ಭಾಗದಲ್ಲಿ ಉದ್ಯೋಗ ಸಿಗ್ತಿತ್ತಲ್ಲ ಮಿಸ್ಟರ್ ಜಡ್ಜ್, ಯಾಕೆ ಕೇಳಲಿಲ್ಲ ನೀವು? ನೀವು ಉದ್ಯೋಗ ಸೃಷ್ಟಿ ಮಾಡ್ಬೇಕು ಅಂತ ಹೇಳ್ತಾ ಇದ್ದೀರಾ, ಆದ್ರೆ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯ ಹೆಸರಲ್ಲಿ ಇವರು ಉದ್ಯೋಗಗಳನ್ನ ನಾಶ ಸೃಷ್ಟಿ ಮಾಡೋದು ನಿಲ್ಸಿದ್ರು. ಕಟಾವು ಕಾಲದಲ್ಲಿ ಅಥವಾ ಬಿತ್ತನೆ ಕಾಲದಲ್ಲಿ ಯಾವುದೇ ಕೆಲಸಗಳನ್ನು ಕೊಡಬಾರದು ಅಂತ ಹೇಳಿದ್ರು. ಯಾಕೆಂದ್ರೆ ಭೂ ಮಾಲೀಕರಿಗೆ ಅನುಕೂಲ ಮಾಡ್ಕೊಡ್ಬೇಕು ಅಂತ ಹೇಳಿ. ಪ್ರಶಾಂತ್ ಕಿಶೋರ್ ಮಾತನಾಡಿದ್ರೆ ಪ್ರಚಾರ, ಬಿಹಾರದಲ್ಲಿ ಮೋದಿ ಮತ್ತು ನಿತೀಶ್ ಕುಮಾರ್ ದುಡ್ಡು ಹಾಕಿದ್ರೆ ಅದಕ್ಕೆ ಸಹಾಯ ಧನ ಯೋಜನೆ ಅಂತ ಕರೆಯ ಹೆಸರುಗಳನ್ನ ಕೊಡೋದು, ಮೋದಿ ಕಿ ಗ್ಯಾರಂಟಿ ಅಂತ ತುತ್ತೂರಿ ಊದೋದು, ಮತ್ತು ಇದು ಯಾವುದೂ ಕೂಡ ಕಂಡ್ರೂ ಕಾಣದ ಹಾಗೆ ಇದನ್ನ ಚುನಾವಣೆ ನಡೆಯುತ್ತಿದ್ದ ಕಾಲದಲ್ಲಿ ಇದೇ ಸೂರ್ಯಕಾಂತ್, ಇದೇ ಬಾಗ್ಚಿ, ಇದೇ ಇವ್ರ ಮುಖಕ್ಕೆ ಎಲ್ಲರೂ ಕೇಳಿದ್ರು, ಈ ತರ ಮಾಡ್ತಾ ಇದಾರೆ, ಈ ತರ ಘೋಷಣೆಗಳು ಮಾಡ್ತಾ ಇದಾರೆ, ಕ್ರಮ ಕೈಗೊಳ್ಳಿ ಅಂದಾಗ ನೀವು ಏನು ಮಾತೇ ಆಡ್ಲಿಲ್ಲ, ನೀವು ಸುಮ್ಮನೆ ಇದ್ರಿ. ಈಗ ತಮಿಳ್ನಾಡಿಗೆ ಹೇಳ್ತಾ ಇದ್ದೀರಾ, ಏನಂತ ಹೇಳ್ತಾ ಇದ್ದೀರಾ? ಇದು ಸರ್ಕಾರ ಉದ್ಯೋಗಗಳನ್ನ ಸೃಷ್ಟಿಸುವಂತ ಗಮನ ಕೊಡ್ಬೇಕು. ಸೊ ಎಲ್ಲಿವರೆಗೂ ಇಂಥ ಜಡ್ಜ್ ಇರ್ತಾರೋ, ಸೊ ಎಲ್ಲಿವರೆಗೂ ಇಂಥ ಜನ ಇರ್ತಾರೋ ನಮ್ಮ ಸ್ನೇಹಿತರುಗಳು, ಎಲ್ಲಿ ಅಂದ್ರೆ ಹೌದಾ ಬಿಹಾರದಲ್ಲಿ ಕೊಟ್ಬಿಟ್ರಾ, ಹೌದಾ 10,000 ಕೊಟ್ರಾ, ಹೌದಾ ಅಂತ ಎಲ್ಲಿವರೆಗೂ ಜನ ಇರ್ತಾರೋ, ಇಂಥ ಜಡ್ಜ್ ಇರ್ತಾರೋ, ಅಲ್ಲಿವರೆಗೂ ನಮ್ಮ ದೇಶ ಉದ್ಧಾರ ಆಗಲ್ಲ. ಸೊ ಜನರನ್ನ ಬೆದರಿಸ್ತಕ್ಕಂಥ, ಜನರನ್ನ ಹೆದರಿಸ್ತಕ್ಕಂಥ ಇಂಥ ಒಂದು ವ್ಯವಸ್ಥೆ ನಮ್ಮನ್ನ ಎಲ್ಲಿ ಕರ್ಕೊಂಡು ಹೋಗ್ತಾ ಇದೆ ಅಂದ್ರೆ ನಾವು ಪ್ರಶ್ನೆ ಮಾಡಕ್ಕಾಗದಿರೋ ಸ್ಥಿತಿ. ಪ್ರಶ್ನೆ ಮಾಡಿದ್ರೆ ಏನಾಗುತ್ತೆ ಅಂತಂದ್ರೆ ಗುಂಡು ಹೊಡಿತೀವಿ, ಏನೋ ಮೋದಿ ಹೇಳ್ತಾರೆ, ಗುಸ್ಕೆ ಮಾರಂಗೆ ಗುಸ್ಕೆ ಮಾರಂಗೆ ಅಂತ ಮೋದಿ. ಯಥಾ ಯಥಾ ರಾಜ ತಥಾ ಪ್ರಜಾ ಅಂತ ಹೇಳಿ ಇವತ್ತು ಮೋದಿಯ ಭಕ್ತರು, ಬಿಜೆಪಿಯ ಭಕ್ತರು ಇವತ್ತು ಬಹಿರಂಗವಾಗಿ ಹೇಳ್ತಾ ಇದಾರೆ, ನಾವು ನುಗ್ಗಿ ಹೊಡಿತೀವಿ ರಾಹುಲ್ ಗಾಂಧಿ ಮನೆಗೆ ಅಂತ ಹೇಳ್ತಿದ್ದಾರೆ. ಸೊ ಅದ್ರ ಬಗ್ಗೆ ನಾನು ಕೆಲವೇ ಕ್ಷಣಗಳಲ್ಲಿ ಮತ್ತೆ ಇನ್ನೊಂದು ಲೈವ್ ಬರ್ತೀನಿ, ಕೆಲವೇ ಕ್ಷಣಗಳಲ್ಲಿ ನೋಡ್ತಾ ಇರಿ. ತಡವಾಗಿದೆ, ಆದ್ರೂ ನಮ್ಮನ್ನ ಬೆಂಬಲಿಸಿ. ಮತ್ತೆ ಕೆಲವು ಕ್ಷಣಗಳಲ್ಲಿ ಮುಂದೆ ಬರ್ತೀನಿ. ನಮಸ್ಕಾರ.